Chickaballapura ತಾಲೂಕಿನ ನಂದಿ ಗ್ರಾಮದಲ್ಲಿರುವ ಶ್ರೀ ಭೋಗನಂದೀಶ್ವರ ದೇವಾಲಯದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಂದು ನೂರಾರು ಜನ ಭಕ್ತರು ಬಂದು ದೇವರ ದರ್ಶನ ಪಡೆದರು. ಹೂವಿನ ಅಲಂಕಾರ ಮಾಡಲಾಗಿತ್ತು. ದೇವಾಲಯದ ಆವರಣಕ್ಕೆ ಬಂದ ಭಕ್ತರು ಅಲಂಕಾರ ನೋಡಿ ಆಹಾ ಏನು ಚಂದ ಎಂದರು.
ಯೋಗಾಯ ಚ ಭೋಗಾಯ ಚ ಕಾಲ ಶಿವಶಂಕರಂ ಪ್ರಣತಜನ ಕಿಂಕರಂ ದುರ್ಜನ ಭಯಂಕರಂ ಸಜ್ಜನ ಶುಭಂಕರಂ ಪ್ರಾಣಿಭವತಾರಕಂ ಪ್ರಕೃತಿಹಿತಕಾರಕಂ ಭುವನ.
ದೇವಾಲಯದ ಹೊರಗೂ ಒಳಗೂ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆರವರು ಪೊಲೀಸ್ ಬಂದೋಬಸ್ತ್ ಆಯೋಜಿಸಿದ್ದರು.
ಇನ್ನೊಂದು ಕೇಳ್ತಾಳೆ.
ಬರ್ರಿ ಬರ್ರಿ.
ದೇವಸ್ಥಾನದ ಆವರಣದಲ್ಲಿ ಯಾವ ಒಳಗಡೆ ತಮಗಾಗಿಯೇ ಸ್ಥಳಗಳನ್ನ ನಿಯೋಜನೆ ಮಾಡಲಾಗಿದೆ. ಅದೇ ಸ್ಥಳದಲ್ಲಿ ವ್ಯಾಪಾರ ಮಾಡತಕ್ಕಂಥದ್ದು. ಒಳಗಡೆ ಕಲ್ಯಾಣಿ ಒಳಗಡೆ ಯಾರು ಹೋಗ್ಬಾರ್ದು. ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಲಾಗಿದೆ.
ಗುರುವಾರ 12 ಗಂಟೆಗೆ ಯೋಗ ಮತ್ತು ಶ್ರೀ ಭೋಗನಂದೀಶ್ವರ ಬ್ರಹ್ಮರಥೋತ್ಸವ ನಡೆಯುತ್ತದೆ ಎಂದು ಅರ್ಚಕರಾದಂತಹ ಶ್ರೀನಿವಾಸ್ ತಿಳಿಸಿದರು.
ಮೊದಲನೇ ರಥದಲ್ಲಿ ಗಣೇಶ ಮತ್ತು ಅಂಬಿಕೆ ತಾಯಿ ಮಗ ಹೋಗ್ತಾರೆ. ಎರಡನೇ ರಥದಲ್ಲಿ ಶಿವ ಪಾರ್ವತಿ ಹೋಗ್ತಾರೆ. ಈ ವಿಶೇಷ ರಥೋತ್ಸವ ಕಾಲದಲ್ಲಿ ತುಂಬ ಭಕ್ತಾದಿಗಳು ಬಂದು ಸೇರಿ ದೇವ ಸ್ವಾಮಿ ಸೇವೆಗೆ ಪಾತ್ರರಾಗಿ ಎಲ್ಲರೂ ಅನುಗ್ರಹಿಸ್ಕೊಂತಾರೆ. ಅದೇ ರೀತಿ ವಿಷಯ ಏನಪ್ಪ ಅಂದರೆ, ಇಲ್ಲಿ ಪಂಚ ನದಿಗಳು ಉಗಮ ಆಗೋ ಸ್ಥಳ, ಪಂಚಗಿರಿಗಳ ಉಗಮ ಆಗೋ ಸ್ಥಳ, ಅದರ ಮಧ್ಯೆ ಇರುವಂಥ ದೇವಾಲಯವೇ ಭೋಗನಂದೀಶ್ವರ ದೇವಾಲಯ. ಪ್ರಸಿದ್ಧತೆ ಹೊಂದಿರುವಂಥ ದೇವಾಲಯ. ಸಾಲಿಗ್ರಾಮ ಶಿಲೆಯಿಂದ ಕೂಡಿರುವಂಥ ಈಶ್ವರನ ಪೂಜೆ ಮಾಡುವಾಗ ಎಲ್ಲರಿಗೂ ಸ್ವಾಮಿ ಅನುಗ್ರಹ ಸಿಕ್ಕಿ ಅವ್ರು ಏನು ಕೋರಿಕೆ ಪಡ್ಕೊಂಡು ಪಡೀತಾರೆ, ಆ ಕೋರಿಕೆಗಳ ಅನುಗ್ರಹದಿಂದ, ಆ ಭೋಗನಂದೀಶ್ವರ ಅನುಗ್ರಹದಿಂದ ಎಲ್ಲ ಸುಖ ಭೋಗಗಳನ್ನು ಅನುಭವಿಸ್ತಾರೆ ಕೊನೆಯವರೆಗೂ ಅಂತೇಳಿ ಹೇಳುತ್ತೆ. ಆ ವಿಚಾರದಲ್ಲಿ ಈ ಭೋಗನಂದೀಶ್ವರ ದೇವಾಲಯ ಉತ್ತಮ ಸ್ಥಾನ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಅದೇ ರೀತಿ ದೇವಾಲಯದಲ್ಲಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಇವತ್ತು ಶಿವರಾತ್ರಿ ಜಾಗರಣೆ ಇರುವುದು ಕಾರಣದಿಂದ ಸಂಕ್ರಾಂತಿ 10:30ಗೆ ಕಲ್ಯಾಣೋತ್ಸವ ಆಗುತ್ತೆ. ಗಿರಿಜಾ ಕಲ್ಯಾಣೋತ್ಸವ ಪ್ರಾರಂಭ ಆಗುತ್ತೆ. ಕಲ್ಯಾಣೋತ್ಸವ ಆದಮೇಲೆ ನಾಳೆ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ 11:50ಕ್ಕೆ ಅಭಿಜಿನ್ ಲಗ್ನದಲ್ಲಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ನಡೆಯುತ್ತೆ. 11:50ರಿಂದ 12:30ರೊಳಗೆ ಚಾಲನೆ ದೊರೆಯುತ್ತದೆ. ನಂತರ ನಾಳೆ ಸಂಜೆವರೆಗೂ ದೇವಾಲಯ ಓಪನಲ್ಲಿ ಇರುತ್ತೆ. ನಾಳೆ ನಾಳಿದ್ದೆಲ್ಲ ಉತ್ತಮ ಜನ ಎಲ್ಲ ಲಕ್ಷಾಂತರ ಜನ ಸೇರಿ ದೇವಾಲಯದಲ್ಲಿ ಎಲ್ಲರೂ ಭಕ್ತ ದೇವರ ಕೃಪೆ ಪಾತ್ರರಾಗ್ತಾರೆ.
ನಿಮ್ಮ ಹೆಸರು?
ಶ್ರೀನಿವಾಸ್.